Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ajith ಇದ್ದವನು ಈ ರಾಣ ಹಾಗೆ ಸಾಕ್ಷಿನ ಎಳ್ಕೊಂಡು ಬರೋದಕ್ಕೆ ಅಂತ ಹೇಳಿ ಅವ್ರ ಮನೆಗೆ ಬಂದಿರ್ತಾನೆ. ಮನೆಗೆ ಬಂದ ತಕ್ಷಣವೇ ಈ ರಾಣನ್ಗೆ ಫುಲ್ ಶಾಕ್ ಆಗುತ್ತೆ. ಏನಪ್ಪ ಇದು, ajith ಹೇಳ್ದಂಗೆ ಮಾಡ್ತಾ ಇದ್ದಾನೆ, ನಮ್ಮ ಮನೆಗೆ ಬಂದುಬಿಟ್ಟಿದ್ದಾನಲ್ಲ ಪೊಲೀಸೆಲ್ಲ ಕರ್ಕೊಂಡು ಅಂತ ಹೇಳಿ. ಹಾಗೆ ಏನು ಮಾಡೋಕ್ಕಾಗಲ್ಲ ಅವನ ಕೈಲಿ, ಬಂದರೂ ವಾಪಸ್ ಹೋಗ್ತಾನೆ ಅಂತ ಈ ರಾಣ ಅಂದ್ಕೊಂಡಿರ್ತಾನೆ. ಅಷ್ಟರಲ್ಲಿ ಈ ಸಾಕ್ಷಿ ಇದ್ದವಳು ಮನೆಯಿಂದ ಎಸ್ಕೇಪ್ ಆಗಿ ಓಡೋಗಿರ್ತಾಳೆ. ಹಾಗೆ ಲಾಯರ್ ಕೂಡ ಕರ್ಕೊಂಡು ಬಂದಿರ್ತಾನೆ ಸಾಕ್ಷಿ ಪ್ರೂಫ್ ಸಮೇತ ಮತ್ತೆ ಅರೆಸ್ಟ್ ಮಾಡೋದಕ್ಕೆ ಅಂತ ಹೇಳಿ. ಇನ್ನು ಈ ಸಾಕ್ಷಿನ ಎಲ್ಲೇ ಇದ್ದರೂ ಈ ಮನೇಲಿ ಹುಡುಕಿ ಎಳ್ಕೊಂಡು ಬನ್ನಿ ಅಂತ ಹೇಳಿ ಈ ajith ಹೇಳ್ತಾನೆ. ಆ ಮಾತನ್ನು ಕೇಳಿ ಈ ರಾಣನ್ಗೆ ಫುಲ್ ಶಾಕ್ ಆಗುತ್ತೆ. ರಾಣನ್ಗೆ ನಿನಗೆ ಒಂದು ಮಾತು ಹೇಳ್ತೀನಿ, ನೆನ್ಪಿಟ್ಕೋ, ನಿಮ್ಮಂಥವ್ರು ಲಂಚ ತಿಂದು ಡಿಪಾರ್ಟ್ಮೆಂಟಲ್ಲಿರೋರು ತುಂಬ ಜನನೇ ಇದ್ದಾರೆ, ಆದರೆ ಈ ajith ಆ ಥರ ಆಸೆ ಪಡೋನೇ ಅಲ್ಲ, ನಿನ್ನಂಥವನ್ನ ಮೆಟ್ಟಾಕೋದಕ್ಕೆ ನಾನು ಇರೋದು ಅಂತ ಹೇಳ್ಬಿಟ್ಟು ajith ಹೇಳಿದಾಗ ಈ ರಾಣನ ಮುಖದಲ್ಲಿ ತುಂಬಾ ಶಾಕ್ ಆಗುತ್ತೆ. ಹಾಗೆ ತುಂಬಾ ಭಯ ಕೂಡ ಇರುತ್ತೆ. ಇನ್ನು ಈ ಸಾಕ್ಷಿ ಎಲ್ಲೋಗಿರ್ಬೋದು ಅಂತಂದರೆ, ಸಾಕ್ಷಿ ajith ಬರೋದನ್ನು ತಿಳಿದ್ಬಿಟ್ಟು ಮನೆಯಿಂದನೇ ಎಸ್ಕೇಪ್ ಆಗಿದ್ದಾಳೆ. ಇನ್ನು ಅವಳಿಗೆ ಗೊತ್ತಾಯಿತು ಅಂತಂದರೆ ಈ ಸತ್ಯನ್ಗೆ ಒಂದು ಫೋನಲ್ಲಿ ಕ್ಯಾಮ್ರಾನ ಫಿಕ್ಸ್ ಮಾಡಿಬಿಟ್ಟು ಹಾಕಿರ್ತಾಳೆ. ಹಾಗಾಗಿ ajith ಏನೇ ಮಾತಾಡಿದ್ರು ಏನೇ ಪ್ಲ್ಯಾನ್ ಮಾಡಿಕೊಂಡ್ರು ಆ ಸಾಕ್ಷಿ ಹಾಗೆ ರಾಣ ಇಬ್ಬರಿಗೂ ಕೂಡ ಗೊತ್ತಾಗ್ಬಿಟ್ಟು, ಮಗಳನ್ನ ಬೇಗ ನೀನು ಎಲ್ಲೋದ್ರೂ ತಪ್ಪಿಸ್ಕೊ, ನಾನು ಹೇಗೋ ಮೇಂಟೈನ್ ಮಾಡಿ ಕಳಿಸ್ತೀನಿ ಅವನ್ನ ಅಂತ ಹೇಳಿ ಮನೆಯಿಂದ ಓಡಿಸಿರ್ತಾನೆ. ಹಾಗೆ ಸಾಕ್ಷಿನೂ ಕೂಡ ಯಾರ ಕೈಗೂ ಸಿಕ್ತ ಹಾಗೆ ದೂರ ಹೋಗಿ ಓಡೋಗಿರ್ತಾಳೆ. ಮತ್ತು ಇನ್ನು ajith ಇದನ್ನು ರಾಣನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಬರ್ತಾನೆ. ಇನ್ನು ನಿನ್ನ ಕೆಲಸ ಎಲ್ಲ ಇವಾಗ ನಡೆಯಲ್ಲ ಅಂತ ಹೇಳ್ಬಿಟ್ಟು ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಬಂದು ಮೀಡಿಯಾದವ್ರ ಮುಂದೆ ಇಂಥ ದೊಡ್ಡ ಫ್ರಾಡ್ಗಳನ್ನ ಅರೆಸ್ಟ್ ಮಾಡಿದ್ದೀನಿ, ಅವನು ತುಂಬಾ ಕೊಲೆಗಳನ್ನ ಮಾಡಿದ್ದಾನೆ, ಇದಕ್ಕೂ ಮುಂಚೆ ಪುರುಷೋತ್ತಮನ ಕೊಲೆ ಮಾಡಿರೋದು ಇವನೇ ಅಂತ ಪ್ರೂಫು ಇದೆ, ಹಾಗಾಗಿ ಇವನನ್ನು ನಾನು ಅರೆಸ್ಟ್ ಮಾಡಿದ್ದೀನಿ ಅಂತ ಹೇಳಿ ಈ ಕಡೆ ನ್ಯೂಸಲ್ಲಿ ಬರ್ತಾ ಇರುತ್ತೆ. ಇನ್ನು ಮನೆಯವರೆಲ್ಲರೂ ಕೂಡ ಈ ನ್ಯೂಸ್ನ ನೋಡ್ತಾ ಇರ್ತಾರೆ. ನೋಡ್ತಾ ಇರಬೇಕಾದ್ರೆ ಹಾಗೆ ajith ಇದ್ದವನು ಸಾಕ್ಷಿ ಅಂತ ಅವಳ ಮಗಳು ಕೂಡ ಮನೆಯಿಂದ ತಪ್ಪಿಸ್ಕೊಂಡು ಓಡೋಗಿದ್ದಾಳೆ, ಅವಳು ಆದಷ್ಟು ಬೇಗ ಸಿಕ್ಕಿದ್ರೆ ಅವಳನ್ನು ಕೂಡ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ajith ಹೇಳಿದಾಗ ಅಲ್ಲಿ ಸಾಕ್ಷಿ ಅಂತ ಹೆಸರು ಬಂದಿದ್ದ ತಕ್ಷಣವೇ ಈ ಸತ್ಯನ್ಗೆ ಫುಲ್ ಶಾಕ್ ಆಗುತ್ತೆ. ಇನ್ನು ಈ ಕಡೆ ಸತ್ಯ ಫುಲ್ ಶಾಕ್ ಆಗಿದ್ದ ತಕ್ಷಣವೇ ಈ ಕಡೆ ಅಶ್ವಿನಿ ಹಾಗೆ ದೇವಯಾನಿ ಇಬ್ಬರಿಗೂ ಕೂಡ ಕೇಳೋದಕ್ಕೆ ತುಂಬಾ ಕಷ್ಟ ಆಗ್ತಿರುತ್ತೆ. ಯಾಕಂದರೆ ಸಾಕ್ಷಿ ಫೋಟೋ ಟಿವಿಲಿ ಬರ್ತಾ ಇದ್ದ ತಕ್ಷಣವೇ ಈ ಕಡೆ ದೇವಯಾನಿ ಅಶ್ವಿನಿಗೆ ಫುಲ್ ನಡ್ಕ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಅಯ್ಯೋ, ಈ ಸತ್ಯಂಗೆ ಈ ಫೋಟೋ ಸಾಕ್ಷಿ ಇದು ಇವಳೇ ರಾಣನ ತಂಗಿ ಅಂತ ಗೊತ್ತೇ ಇರಲಿಲ್ಲ, ಇವಾಗ ಗೊತ್ತಾಯ್ತಲ್ಲ ಸತ್ಯ ಹೇಗೆ ನಮ್ಮ ಪ್ಲ್ಯಾನೆಲ್ಲ ಉಲ್ಟಾ ಆಯ್ತಲ್ಲ ಅಂತ ಹೇಳಿ ಈಗ ಅಶ್ವಿನಿ ಹಾಗೆ ದೇವಯಾನಿ ಇಬ್ಬರೂ ಕೂಡ ಫುಲ್ ಶಾಕಲ್ಲಿ ನಿಂತ್ಕೊತಾರೆ. ಇನ್ನು ಈ ಕಡೆ ಅಶ್ವಿನಿನೂ ಕೂಡ ಅಳು ಮುಖ ಮಾಡಿಕೊಂಡು ಹಾಗೆ ನಿಂತ್ಕೊತಾಳೆ. ಇನ್ನು ಮನೆಯವರೆಲ್ಲರೂ ಕೂಡ ajith ಒಳ್ಳೆ ಕೆಲಸನೇ ಮಾಡಿದ್ದಾನೆ, ಆ ರಾಣನ ಅರೆಸ್ಟ್ ಮಾಡಿ ತುಂಬಾ ಒಳ್ಳೆಯದಾಯಿತು ಅಂತ ಕೇಡಿಗಳು ಭೂಮಿ ಮೇಲೆ ಇರಲೇಬಾರ್ದು, ಅವನನ್ನು ಜೈಲಿಗೆ ಹಾಕಿ ಗಲ್ಲು ಶಿಕ್ಷೆ ಕೊಡಿಸ್ಲೇಬೇಕು ಅಂತ ಹೇಳಿ ಈ ಕಡೆ ಎಲ್ಲರೂ ಕೂಡ ಹೇಳ್ತಾರೆ. ಹಾಗೆ ajith ಇದ್ದವನು, ರಾಣ ತುಂಬಾ ಕೆಟ್ಟವನು, ಅವನದು 2 ಕೇಸ್ ಇದೆ, ಹಾಗಾಗಿ ನಾನು ಅವನನ್ನು ಆ ಕೇಸ್ ಮೇಲೆ ಅರೆಸ್ಟ್ ಮಾಡಿದ್ದೀನಿ. ಇನ್ನು ಅವ್ರ ಮಗಳು ಎಲ್ಲೋ ಕದ್ದಿ ಓಡೋಗಿದ್ದಾಳೆ, ಅವಳನ್ನು ಕೂಡ ಆದಷ್ಟು ಬೇಗ ಅರೆಸ್ಟ್ ಮಾಡಿಬಿಟ್ಟು ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಈ ಕಡೆ ajith ಕೂಡ ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ರಾಣ ಇದ್ದವನು, ಸರ್ ಬನ್ನಿ ಸರ್, ನಿಮ್ಮಂಥವ್ರು ಎಲ್ಲಿರಬೇಕು ಅಲ್ಲೇ ಇರಬೇಕು, ಅಲ್ಲಿದ್ದರೆ ಚಂದ, ಇನ್ನು ನಿಮ್ಮ ಆಟ ಏನೂ ನಡೆಯೋದಿಲ್ಲ ಅಂತ ಹೇಳಿ ajith ರಾಣಂಗೆ ಹೇಳಿದಾಗ ರಾಣ ಫುಲ್ ಟೆನ್ಷನಲ್ಲಿ ಶಾಕ್ ಆಗ್ತಾನೆ. ಇನ್ನು ಪೊಲೀಸವರಿಗೆ ಆದಷ್ಟು ಬೇಗ ಆ ಅಶ್ವಿನಿ ಮತ್ತು ದೇವಯಾನಿ ತುಂಬಾ ಹೆದರ್ಕೊಳ್ತಾ ಇರ್ತಾರೆ. ಇನ್ನು ಆದಷ್ಟು ಬೇಗ ಈ ಕಡೆ ನಿಮ್ಮ ಮಗಳು ಎಲ್ಲೇ ಇದ್ದರೂ ಆ ಸಾಕ್ಷಿನ ನಾನು ಹುಡುಕೊಂಡು ಬಂದು ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಈ ಕಡೆ ರಾಣನ್ಗೆ ಹೇಳ್ತಾನೆ. ಇನ್ನು ರಾಣ ಇದ್ದವನು ತುಂಬಾ ಭಯಪಟ್ಟು, ಅಯ್ಯೋ ನಾನೇನೋ ಅಂದ್ಕೊಂಡಿದ್ದೆ ಇವನು ಇಷ್ಟೆಲ್ಲ ಇದ್ದಾನೆ ಅಂತ ಗೊತ್ತೇ ಇರಲಿಲ್ಲ ಅಂತ ಹೇಳಿ ರಾಣ ಅಂದ್ಕೊಳ್ತಾ ಇರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.